ರಾಮ, ಸೀತೆ ಹಾಗೂ ಲಕ್ಷ್ಮಣ ದಂಡಕಾರಣ್ಯದಲ್ಲಿ ವಾಸಿಸುತ್ತಿದ್ದರು. ಒಂದು ದಿನ ಸೀತೆಯ ಕಣ್ಣಿಗೆ ಚಿನ್ನದ ರೂಪದ ಜಿಂಕೆ ಕಾಣಿಸಿತು. ಅದನ್ನು ನೋಡಿದ ಸೀತೆಯು ರಾಮನಿಗೆ ಹೀಗೆ ಹೇಳಿದಳು, ಇಂಥ ಅಪರೂಪದ ಜಿಂಕೆ ನಾನೆಂದೂ ನೋಡಿರಲಿಲ್ಲ. ಅದು ಬಂಗಾರದ ಜಿಂಕೆ. ಹೇಗಾದರೂ ಮಾಡಿ ಆ ಬಂಗಾರದ ಜಿಂಕೆಯನ್ನು ತಂದುಕೊಡಿ. ರಾವಣನ ಆಜ್ಞೆಯಂತೆ ಅದು ಮಾರೀಚ ಚಿನ್ನದ ಜಿಂಕೆಯ ರೂಪ ಧರಿಸಿದ್ದ. ಇದನ್ನು ತಿಳಿಯದೆ ಸೀತೆಯು ಆ ಜಿಂಕೆಯ ಸೌಂದರ್ಯಕ್ಕೆ ಮೋಹಿತಳಾದಳು. ಅದಕ್ಕೆ ರಾಮ ಸೀತೆಗೆ ಹೀಗೆ ಹೇಳಿದರು,
ನನಗೆ ಅನಿಸುತ್ತದೆ ಇದು ಜಿಂಕೆ ವೇಷ ಧರಿಸಿರುವ ರಾಕ್ಷಸ ಇರಬಹುದು.
ಆದರೆ ಸೀತೆ ರಾಮನ ಮಾತನ್ನು ಕೇಳಲು ತಯಾರಿರಲಿಲ್ಲ. ಸೀತೆಯ ಮಾತನ್ನು ಒಪ್ಪಿ ರಾಮ ಜಿಂಕೆಯನ್ನು ಬೇಟೆಯಾಡಲು ಕಾಡಿಗೆ ಹೊರಟರು. ಜಿಂಕೆ ಕಾಡಿನಲ್ಲಿ ಓಡುತ್ತಾ ರಾಮನನ್ನು ನೋಡಿ ಮಾಯವಾಯಿತು. ಹಾಗೆಯೇ ಕಾಡಿನಲ್ಲಿ ರಾಮನ ಧ್ವನಿಯ ಚೀರಾಟ ಕೇಳಿಸುತ್ತಿತ್ತು. ರಾಮ ಅಪಾಯದಲ್ಲಿದ್ದಾರೆ ಎಂದು ಸೀತೆ ಲಕ್ಷ್ಮಣನಿಗೆ ಕರೆದು ಹೇಳಿದರು. ಲಕ್ಷ್ಮಣ, ನೀನು ಈಗಲೇ ಅರಣ್ಯಕ್ಕೆ ಹೋಗಿ ಅಣ್ಣನನ್ನು ರಕ್ಷಿಸು. ಅದಕ್ಕೆ ಲಕ್ಷ್ಮಣ ಸೀತೆಗೆ ಹೀಗೆ ಹೇಳಿದರು,
ಸರಿ ಅತ್ತಿಗೆ, ನೀವು ನಿಶ್ಚಿಂತೆಯಿಂದ ಇರಿ, ನಾನು ಹೋಗಿ ಈಗಲೇ ನೋಡುತ್ತೇನೆ.
ಲಕ್ಷ್ಮಣ ಸೀತೆಯ ಮುಂದೆ ತನ್ನ ಬಾಣದಿಂದ ರೇಖೆಯನ್ನು ಎಳೆದು ಮತ್ತು ಸೀತೆಗೆ ಹೀಗೆ ಹೇಳಿದರು,
ಅತ್ತಿಗೆ, ನಾನು ಅಣ್ಣನ ಸಹಾಯಕ್ಕಾಗಿ ಹೋಗುತ್ತೇನೆ. ಯಾರು ಬಂದರೂ ಈ ರೇಖೆ ದಾಟಿ ಹೋಗಬೇಡಿ.
ಲಕ್ಷ್ಮಣನ ಈ ಮಾತಿಗೆ ಸೀತೆ ಒಪ್ಪಿಕೊಂಡರು. ಹೀಗೆ ಹೇಳಿ ಲಕ್ಷ್ಮಣ ಅಲ್ಲಿಂದ ಹೊರಟರು. ಇದನ್ನು ದೂರದಿಂದಲೇ ನೋಡಿದ ರಾವಣ ಸಾಧ್ವಿಯ ರೂಪದಲ್ಲಿ ಹೊರಬಂದು ಭಿಕ್ಷೆಯನ್ನು ಕೇಳಲು ಪ್ರಾರಂಭಿಸಿದರು. ಭಿಕ್ಷೆಯನ್ನು ನೀಡಲು ಸೀತೆ ಹೊರಬಂದರು. ರೇಖೆಯ ಒಳಗಿಂದ ಭಿಕ್ಷೆ ನೀಡಲು ಮುಂದಾದರು.
ಇದು ಭಿಕ್ಷೆ ಕೊಡುವ ಪದ್ಧತಿಯೇ? ಭಿಕ್ಷೆ ಕೊಟ್ಟರೆ ಸರಿಯಾಗಿ ಕೊಡಿ, ಇಲ್ಲವಾದರೆ ನಾನು ಹಿಂದೆ ಹೋಗುವೆ.
ಇದನ್ನು ಕೇಳಿದ ಸೀತೆಯು ಲಕ್ಷ್ಮಣನು ಹಾಕಿದ ರೇಖೆಯನ್ನು ದಾಟಿ ಮುಂದೆ ಬಂದರು. ರಾವಣ ಸಾಧುವೇಷ ಮರೆಮಾಚಿ ನಿಜ ರೂಪಕ್ಕೆ ಬಂದರು. ಸೀತೆಯು ಇದನ್ನು ನೋಡಿ ಭಯದಿಂದ ಕೂಗತೊಡಗಿದಳು. ಸೀತೆಯನ್ನು ಆಶ್ರಮದಿಂದ ಹೊತ್ತೊಯ್ದು ಪುಷ್ಪಕ ವಿಮಾನದಲ್ಲಿ ಲಂಕಾಗೆ ಕರೆದೊಯ್ದರು. ಸೀತೆ ಎಷ್ಟೇ ಬೇಡಿಕೊಂಡರೂ ರಾವಣ ಬಿಡಲಿಲ್ಲ.